ನಮ್ಮ ಇಂಡಸ್ಟ್ರಿ ಟೋಟಲ್ ಆಗಿ ಮುಚ್ಚೇ ಬಿಡ್ಬೇಕೇನೋ, ಕನ್ನಡ ಇಂಡಸ್ಟ್ರಿನೇ ಇರಬಾರ್ದೇನೋ. ತೆಲುಗುಗೆ ಹೋಗ್ತಾರೆ, ತಮಿಳ್ ಹೈಲೈಟ್ ಮಾಡ್ತಾರೆ, ಮಲಯಾಳಂ ಸಿನಿಮಾ ಎಕ್ಸ್ಟ್ರಾರ್ಡಿನರಿ ಅಂತ. ಸುಮ್ನೆ ನಾನು ಯಾವ ಸಿನಿಮಾ ಹತ್ರ ಮಾತಾಡೋದು ಇಲ್ಲ. ಬಂದು ನೀವು ನೋಡಿ ಚೆನ್ನಾಗಿದೆ ಇಲ್ವಾ, ಆ ಒಂದು ಸೌಜನ್ಯ ಆದ್ರೂ ಇರಲಿ ನಮ್ಮ ಕನ್ನಡ. Flirt ಅಂತ ಒಂದು ಸಿನಿಮಾ ರಿಲೀಸ್ ಆಗಿದೆ. ಈ ಸಿನಿಮಾ ಬಗ್ಗೆ ನಾನು ಬಹಳ ಮಾತಾಡಿದ್ದೀನಿ, ಯಾಕೆಂದ್ರೆ ಅಷ್ಟು ಅದ್ಭುತವಾಗಿ ಅಷ್ಟು ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ Chandan Kumar. ಇಡೀ ಒಂದು ಟ್ಯಾಲೆಂಟ್ನ ಯೂಸ್ ಮಾಡಿ ನಮ್ಮ ಕನ್ನಡ ಜನಕ್ಕೆ ಎಂಥ ಸಿನಿಮಾ ಕೊಡಬೇಕು ಅಂತ ಯೋಚನೆ ಮಾಡಿ ಖರ್ಚು ಮಾಡಿ ಜೀವನ ಪಣ ಇಟ್ಟು ಸಿನಿಮಾಗಳು ಮಾಡಿರ್ತಾರೆ. ಏನ್ ಮಾಡ್ಬಿಟ್ಟಿದ್ದಾರೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಅಂದ್ರೆ, ಈಗ ಎಲ್ರಿಗೂ ಫ್ರೀ ಟಿಕೆಟ್ಗಳು, ಸುಮ್ಮನೆ ಪ್ರಮೋಷನ್ ಮಾಡಿ ಆತರ ಹೇಳಿ ಮಾಡಿ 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 ದುಡ್ಡು ಕೊಟ್ಟು ಯಾರು ಒಳಗ್ ಬರೋದಕ್ಕೆ ಇಷ್ಟಪಡ್ತಾ ಇಲ್ಲ. kannada cinema ಬಗ್ಗೆ ಅಷ್ಟು ಅವ್ರಿಗೆ ಅಸಡ್ಡೆನೋ ತಾತ್ಸಾರನೋ, ಅಥವಾ ಇವ್ರು ಸರಿಯಾಗಿ ಮಾಡಲ್ಲ ಸಿನಿಮಾ ಅಂತನೋ, ಅಥವಾ ಫ್ರೀ ಇದ್ರೆ ಮಾತ್ರ ನೋಡೋಣ ಅಂತನೋ. ಯಾಕೆಂದ್ರೆ ಕೆಲವು ಸಿನಿಮಾಗಳು ಚೆನ್ನಾಗಿ ಇಲ್ದಿರೋದನ್ನು ಕೂಡ ಪ್ರಮೋಷನ್ ಅಲ್ಲಿ ತುಂಬಾ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ ಆಡಿಯನ್ಸ್ ಥಿಯೇಟರ್ ಒಳಗ್ ಬಂದು ಅವ್ರಿಗೆ ನಿರಾಸೆಯಾಗಿ, ಓ ಇವ್ರು ಮಾಡದೆ ಹಿಂಗೆ ಸುಮ್ನೆ ಪ್ರಮೋಟ್ ಮಾಡ್ತಾರಂತ ಅಂತ ನನಗನ್ನಿಸ್ತಾ ಇದೆ. ಯಾವ ಭಾಷೆಗೂ ಕಮ್ಮಿ ಇಲ್ದಿರೋಂಥ ಒಂದು Flirt ಸಿನಿಮಾ, ಎಂಟರ್ಟೈನರು, ಒಂದು ಯಂಗ್ಸ್ಟರ್ಸ್ಗೆ ಬೇಕಾಗಿರುವಂಥ ವಿಷಯಗಳನ್ನ ಹೇಳುವಂಥ ಸಿನಿಮಾ, ಎಲ್ಲರೂ ಸ್ಮಾರ್ಟಾಗಿರುವಂಥ ಒಂದು ಹೀರೋ ಹೀರೋಯಿನ್ಸು, ಸಾಂಗು ಎಲ್ಲವೂ ಚೆನ್ನಾಗಿದ್ದಾಗ ಸ್ಕ್ರೀನ್ ಪ್ಲೇ, ಡೈಲಾಗು ಎಕ್ಸ್ಟ್ರಾರ್ಡಿನರಿ. ನಾನು ಸುಮ್ಮನೆ ನಾನು ಯಾವ ಸಿನಿಮಾ ಹತ್ರ ಮಾತಾಡೋದು ಇಲ್ಲ. ಆದರೆ ನಮ್ಮ ಕನ್ನಡ ಆಡಿಯನ್ಸು ನಮ್ಮ ಇಂಡಸ್ಟ್ರಿ ಟೋಟಲಾಗಿ ಮುಚ್ಚೇ ಬಿಡ್ಬೇಕೇನೋ, ಕನ್ನಡ ಇಂಡಸ್ಟ್ರಿನೇ ಇರಬಾರ್ದೇನೋ, ಆ ಲೆವೆಲ್ಗೆ ನಮ್ಮ ಕನ್ನಡ ಆಡಿಯನ್ಸು ತೆಲುಗುಗೆ ಹೋಗ್ತಾರೆ, ತಮಿಳ್ ಹೈಲೈಟ್ ಮಾಡ್ತಾರೆ, ಮಲಯಾಳಂ ಸಿನಿಮಾ ಎಕ್ಸ್ಟ್ರಾರ್ಡಿನರಿ ಅಂತಾರೆ, ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಾನು Flirt ಸಿನಿಮಾ ಬಗ್ಗೆ ಮಾತ್ರ ಹೇಳ್ತೀನಿ. ಒಳ್ಳೆ ಸಿನಿಮಾಗಳನ್ನ ಯಂಗ್ಸ್ಟರ್ಸ್ ಮುಖ್ಯವಾಗಿ ಒಳ್ಳೊಳ್ಳೆ ನಿರ್ದೇಶಕರು ಪಬ್ಲಿಸಿಟಿ ಹೆವಿಯಾಗಿ ಕೊಟ್ಟು ಸೆಲೆಬ್ರಿಟಿಗಳಿಗೆ ಶೋ ಹಾಕ್ಬಿಟ್ಟು ಎಲ್ಲ ಸೆಲೆಬ್ರಿಟಿಗಳು ಚೆನ್ನಾಗಿದೆ ಅಂದಾಗ ಅದು ಚೆನ್ನಾಗಿಲ್ಲದೆ ಇರ್ಬೋದು. ಯಾವುದೇ ಒಬ್ಬ ಸಿನಿಮಾ ಮಾಡೋನು ತುಂಬ ಖರ್ಚು ಮಾಡೋದು ಕಷ್ಟ ಇದೆ. ಒಂದೊಂದು ಹೋಲ್ಡಿಂಗ್ಗಳು ಹೊರಗಡೆ ಹಾಕ್ಬೇಕು ಅಂದರೆ 4 ಲಕ್ಷ 5 ಲಕ್ಷ ಆಗುತ್ತೆ. ಒಂದು ಯೂಟ್ಯೂಬಲ್ಲೋ ಇನ್ನೊಂದಲ್ಲಿ ಏನೋ ಪೋಸ್ಟ್ಗಳು ಅಂಟಿಸಿ ಸಿನಿಮಾನ ಅವನು ಪ್ರಮೋಟ್ ಮಾಡಿ ಥಿಯೇಟ್ರಿಗೆ ತಂದಿರ್ತಾನೆ. ದಯವಿಟ್ಟು ನಮ್ಮ ಕನ್ನಡ ಆಡಿಯನ್ಸ್ಗಳು ಅರ್ಥ ಮಾಡ್ಕೊಳ್ಳಿ, ಕೆಲವು ಒಳ್ಳೆ ಸಿನಿಮಾಗಳಿದೆ, ರಿಪೋರ್ಟ್ ನೋಡಿ ಅಥವಾ ಥಿಯೇಟ್ರಿಗೆ ಬಂದು ನೀವು ನೋಡಿ ಸಿನಿಮಾ ಇದೆಯಾ ಚೆನ್ನಾಗಿದೆಯಾ ಇಲ್ವಾ, ಆ ಒಂದು ಸೌಜನ್ಯ ಆದರೂ ಇರಲಿ ನಮ್ಮ ಕನ್ನಡ ಅಭಿಮಾನಿಗಳಿಗೆ. ಇಲ್ಲಾಂದ್ರೆ ಕನ್ನಡ ಇಂಡಸ್ಟ್ರಿನ ನಾವು ಖಂಡಿತವಾಗಿ ಮುಚ್ಚಬೇಕಾಗತ್ತೆ. ಕಷ್ಟಪಟ್ಟು ಒಂದು ಮಿಡ್ಲ್ ಸಿನಿಮಾಗಳು ಮಾಡಿ ಕಥೆನ ಒಂದು ಕಂಟೆಂಟ್ನ ಇಟ್ಕೊಂಡು ಮಾಡಿರೋಂಥ Flirt ಸಿನಿಮಾ ಚೆನ್ನಾಗಿದ್ದಾಗ ಚೆನ್ನಾಗಿಲ್ಲ ಅಂದಾಗ ನೀವೇನು ಬೇಕಾದ್ರೂ ಹೇಳ್ಬೋದು. ಇದೇ ತುಮಕೂರಲ್ಲಿ ನಿನ್ನೆ ಬಂದು ಎಲ್ಲ ಕಾಲೇಜ್ ಹುಡುಗರು ನೋಡಿದ್ದಾರೆ, ಸ್ಕ್ರೀನ್ ಅರ್ಧ ಹಾಕೋದೊಂದು ಬ್ಯಾಲೆನ್ಸು, ಅಷ್ಟು ಕಾಮಿಡಿ, ಅಷ್ಟು ಚೆನ್ನಾಗಿ, ಅಷ್ಟು ಒಳ್ಳೆ ರೆಸ್ಪಾನ್ಸು, ಅಷ್ಟು ಟ್ವಿಸ್ಟ್ಗಳು. ಥಿಯೇಟ್ರಿಗೆ ಬಂದು ನೋಡಿ, ಚೆನ್ನಾಗಿಲ್ಲ ಅಂದಾಗ ನೀವು ಬೈರಿ, ಅದ್ರ ಬೇರೆ ಬೇರೆ ಪ್ರಶ್ನೆ. ಆದ್ರೆ ಥಿಯೇಟ್ರಿಗೆ ಬಂದಾಗ ನಿಮ್ಗೆ ಮೋಸ ಆಗಲ್ಲ. ಕನ್ನಡ ಸಿನಿಮಾಗಳು ಇಷ್ಟೇ ಅಂತ ಸುಮ್ಮನೆ ಇದ್ಬಿಡಬೇಡಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ನಮ್ಮ ಕನ್ನಡ ಚಿತ್ರರಂಗವನ್ನ ಉಳಿಸಿ ಅಂತ ನಾನು ಕೇಳ್ಕೊಳ್ಳಲ್ಲ, ಒಳ್ಳೆ ಸಿನಿಮಾನ ನೋಡಿ ಅಂತ ಕೇಳ್ಕೊಂತ ಇದ್ದೀನಿ. ನಮಸ್ಕಾರ.